ಹಾ
ಭಕ್ತರ ಭಕ್ತಿ ಉಳಿದಿಲ್ಲ ನನ್ನ ಮ್ಯಾಲ, ಭಕ್ತರ ಭರೋಸಾ ಉಳಿಯುವುದಿಲ್ಲ, ಹಿಂಗ ಬಿಡಬಾರ್ದಂದ ರುಕ್ಮಿಣಿಗೆ ಹೇಳ್ತಾನೆ, ಏ ರುಕ್ಮಿಣಿ, ನಾನು ಸಕ್ಕುಬಾಯಿ ಆಗಿ ಸಕ್ಕುಬಾಯಿ ಗಂಡ ಮನ್ಯಾಗ ಹೋಗಿ ನಿಂದಿರ್ತಾನ, ನೀ ಸಕ್ಕುಬಾಯಿದ ಜೀವ ಏನ ಪ್ರಾಣ ತುಂಬಿ ಆಕಿನ ತಗೊಂಡು ಬರತಕ್ಕ ಅಲ್ಲೇ ಇರ್ತಾನ, ಆಕಿ ರೂಪಿನ್ಯಾಗ ಆಕಿ ಮನ್ಯಾಗ ಇರ್ತಾನ ಅಂದ.
ಹಾ ಹಾ. ಅದಕ್ಕೆ ಏನ್ ಮಾಡಿದ? ಹಾ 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 ಹಾ. ನಾ ಅಲ್ಲೇ ಇರ್ತಾನ, ಆಕಿ ರೂಪಿನ್ಯಾಗ ಎಲ್ಲ ಮಾಡ್ತಿದ್ದೆ.
ಎಲ್ಲ ವಾತ ಗಂಡಗ ತಿಳಿದಿದ್ದಿಲ್ರಿ ಮನ್ಯಾಗ ಇವ್ ವಿಠಲದಾನ ಅನ್ನೋದ.
ಹಾ, ಈಕಿ ಹೆಣ್ತಿನ ಅದಾಳ ತಿಳ್ಕೊಂಡಿದ್ದಾವ.
ಈಕೆ ನನ್ನ ಹೆಣ್ತಿನದ ಅಂತ ಹೇಳಿ ತಿಳಿದಿದ್ದ, ಇವ ಗಂಡದಾನ ಅಂತ ಹೇಳಿ ತಿಳಿದಿದ್ದೆ, ಇವ ನನ್ನ ಹೆಣ್ತಿದ ತಿಳಿದಿದ್ದಿಲ್ಲ.
ಹಾ ಹಾ.
ಒಂದು ದಗದಾತ್ರಲ್ಲಿ ಪಕ್ಕ ಕೂನ ಹಿಡಿದಾಗಿದ್ದಿಲ್ಲ ಗಂಡಗ.
ಏನಾತು? ಹಾ.
ಸಕ್ಕುಬಾಯಿ ಒಂದ್ ದಗದ ಮಾಡಿತಿದ್ದಳು ದಿನನಿತ್ಯ.
ಏನ್ ಮಾಡ್ತೇಳು?
ಮನಗೋ ಟೈಮದೊಳಗ ಒಂದು ತಾಸ ಕೈಯ ಕಾಲ ಒತ್ತದಿಲ್ಲ ಗಂಡಂದ.
ಒಂದ್ ತಾಸ. ಹಾ.
ಅವನ ಕರ್ಕೊಂಡ ಪಬ್ಲಿಕ್ ಹೋಗಡೆ ಪರಬಾರಿ ಅಲ್ಲಿ ಜೈಲು ಕುಚ್ಚು ಕುಚ್ಚು ಬೇಡಿದ.
ಪರ್ವಾರು ಇಲ್ಲ ಆ ಕಡೆ. ಹಾ, ಇಲ್ಲಿ ಬಂದು ಕಿವಿ ಚೂಟ್ ಬೇಡ್ರಿ ಅವಂದು.
ಏ ಕರ್ಕೊಂಡು ಹೋಗ್ರಿ ದಂಡಿಗೆ ಏನ್ರಿ
ಹಾ.
ಆನಕ ಹೋಗ್ರಿ ದಂಡಿಗೆ.
ಯಾರು ನಿಮಗ್ ಉಳ್ದೈತ?
ಏನು ಉಳದತ್ತ ನಿಮ್ಮ ಮನ್ಯಾಗ ಕೇಳ್ತಾರೋ ನಮ್ಮನ್ನ ಕೇಳತ್ ಹೇಳ.
ನಂಬದ ನಮ್ಮನ್ನ ಕೇಳ್ಬೇಕಲ್ಲ, ನಿಮ್ಮನ್ಯಾಗ ಕೇಳ್ತಾರ ಅವ್ರ. ಬರ್ತಿತ್ತಂದ್ರೆ ಹೇಳ್ತೀವಿ, ಬರಂಗಿಲ್ಲ.
ಬರ್ತಿತ್ತಂದ್ರ ಹೇಳ್ತೀವಿ, ಇಲ್ಲ ಅಂದ್ರ ಇಲ್ಲ.
ಬರ್ರಿ ನಮ್ಮನ್ನ ಕೇಳ್ರಲ್ಲ.
ತಿಳಿದ್ರ ಹ್ಞೂ, ತಿಳಿಲಿಕ್ಕ ಇಲ್ಲ, ಸುಳ್ಳು ಹೇಳಂಗಿಲ್ಲ.
ಹೌದೌದು. ಹಾ.
ಎಟ್ಟು ತಿಳಿತೈತಿ ಅಟ್ಟು ಹೇಳೋದು, ತಿಳಿಲಿಕ್ಕ ಇಲ್ಲ.
ಎಲ್ಲ ಬಲ್ಲವ್ರು ಇರ್ತಾರನ.
ಮತ್ತು ನಮಗ್ ನೋಡ್ರಿ ಈಗ ಕೇಳ್ತೀರಿ ಅಂದ್ರ ಹಂಗ ಇರಂಗಿಲ್ಲ ಅದ.
ಹಾ. ಹೆಂಗ?
ಕೇಳ್ರಿ ಅಂದ್ರ ನಮಗೆ ತಿಳಿದ್ರ ಹೇಳಿರ್ತೀವಿ, ತಿಳಿಲಿಕ್ಕಂದ್ರ ಯಾರು ಕೇಳಿರ್ತೀರಿ ಅವ್ರು ಬಂದು ಹೇಳುದಿಲ್ಲ ಟೇಜ್ ಮ್ಯಾಗ.
ಏ ಹೇಳ್ಬೇಕು, ಖುಲ್ಲಾ ಆಗ್ಬೇಕಲ್ಲ ಅದು.
ಕುಲ್ಲ ಆಗ್ಬೇಕ್ರಲ್ಲ ಮತ್ತೆ.
ಹಾ, ನಡದ್ರ ಅವ್ರ.
ನೀವು ಮುಚ್ಚಿಟ್ಕೊಂಡ ಹೋಗೋದು, ನಾವು ಮುಚ್ಚಿಟ್ಕೊಂಡು ಹೋಗೋದು, ಹಂಗೆ ಹಂಗ ಯಾಕ ನಡೀತಿರಲ್ಲ ಸ್ಕೂಟಿ ಗಾಡಿ.
ಯಾಕ? ನಡಿಲಿ ನಡೀಲಿ ನಡೀಲಿ. ಅದಕ್ಕೆ ಏನ್ ಮಾಡಿದ?
ಹಿಂಗೆ ಮಾಡಬೇಡ್ರಿ ದಗ. ಯಾವ ವಿಠಲ ಸೀರೆ ಉಟ್ಟ, ಸೀರೆ ಉಟ್ಟಕ್ಕಿ ಮನ್ಯಾಗ ಬಂದ ನಿತ್ತ.
ಹಾ. ಹುಟ್ಟ. ಹಾ
ಅಲ್ಲಿ ಒಂದು ದಗದಾತ್ಯಪ್ಪ. ಈ ಬಕ್ಸಿಸ್ ಕೊಡೋರು ಅನ್ಕ ನಡಬಾರ ಕೊಡ್ಬೇಡ್ರಿ ತನಕ ಇಟ್ಕೋರ್ ನಿಮ್ತ್ಯಾಕ ಅಲ್ಲೇ ಹಿಂದಾಗಡೆ ಕುಡಕಿರೆ ರೊಕ್ಕ ಆಮೇಲೆ ಕುಡಕಿರೆ ವಿಷಯ ಹೋಗ್ತಾವ.
ಹಾ ಹಾ ಹಾ
ಅದ ಲಯ ತುಂಬಿದಾಗ ಒಂದು ದಗದ ಬೇರೆ ಆಗಿ ಬಿಡ್ತೈತಿ ನಡಬಾರಕ ಬರಂಡ್ಲೆ ಹಿಂಗ.
ಹಾ.
ಅದಕ್ಕ ದಿನನಿತ್ಯ ಗಂಡನ ಕೈಕಾಲ ಒತ್ತತಿಳು ವಿಠಲ ದಿನನಿತ್ಯ ಎಲ್ಲ ಮಾಡ್ಲಕತ್ತ.
ಏನ್ ಮಾಡ್ತಾರು? ಕರೆ ಇವ್ ಕಾಲು ಓದ್ತವಲ್ಲ.
ರೊಟ್ಟಿ ಮಾಡ್ತಿದ್ದ, ಒಣಗಿ ಮಾಡ್ತಿದ್ದ, ದನಗಳು ಹೆಣಕಾಸು ಮಾಡ್ತಿದ್ದ, ಖರೆ ಕಾಲ ಒತ್ತಿದ್ದಿದ್ದಿಲ್ಲ.
ಹಾ, ಇವ್ ಹೆಂಗ್ ಗೊತ್ತಾನ?
ಇದು ಮನ್ಯಾಗ ಗಂಡ ಸುಮ್ಮ ಕುಂಡ್ರಲಿಲ್ಲ, ಇದು ಕಣದಾಳ ಗಂಡ.
ಏನತ್ತದ?
ಏ ಸಕ್ಕು, ದಿನನಿತ್ಯ ನನ್ನ ಕೈಕಾಲ ಒತ್ತುತ್ತಿದ್ದಿ, 4 ದಿವಸ ಯಾಕೋ ಫರಕ್ ಆಗೈತಿ ನೋಡು ಒಳಗಂದ.
ಹಾ. 4 ದಿವಸ ಆತು ಓದ್ತವ ಅಲ್ಲಿ.
4 ದಿವಸ ನನ್ನ ಕಾಲ ಒತ್ತುವಲ್ಲಿ ಯಾಕ ಅಂದಾಗ ಇವ್ ವಿಠಲ್ ಇದ್ದಲ್ಲ ಮತ್ತೆ ಇವ್ ಹೆಂಗ ಒತ್ತುತ್ತಾನ?
ಯಾಕ? ಹಾ
ಆತ ಕಾಲ ಒತ್ತಲಿಕ್ಕ ಬಿಟ್ಟಿ ಸುಮ್ಮ ಕುಂಡಿರ್ತೈತಿ ಅನ್ರಿ.
ಹಾ
ಉಪ್ಪುಂಡು ಶರೀರ ಗಪ್ಪು ಕುಂಡ್ರಲಿಲ್ಲ.
ಹಾ. ಲೈಟ್ ಆರ್ಸ್ಲಾಕ್ ಹೋಗ್ತಿದ,
ರಾತ್ರಿ ಬಾರಾತು ಇವ್ ಮಗ ಎದ್ದ, ಇವ್ ಗಂಡ ಎದ್ದ ಲೈಟ್ ಆರಿಸ್ತಿದ್ದ, ಇವ್ ವಿಠಲ್ ಎದ್ದು ಹಚ್ಚುತ್ತಿದ್ದ.
ಬರೇ ಹಚ್ಚೋದು ಆರ್ಸೋದು ಇದ ನಡೀತು ಬೆಳ್ತಾನ.
ಇದು ಹಚ್ಚುದ ಆರಿಸೋದನ್ನ 4 ದಿವಸ ನಡೀತ್ರಿ ಮನ್ಯಾಗ.
ಹಾ ಹಾ ಹಾ
ಇವ್ ಗಂಡ ಅಂದ, ಯಾಕ ಸಕ್ಕು ಅಂದಿವ, ದಿನನಿತ್ಯ ಲೈಟ್ ಆರ್ಸಂಡ್ಲೆ ಗಪ್ಪ ಕುಂಡಿರ್ತಿದ್ದಿ, ಇಂದ್ಯಾಕ ಹಚ್ಚಲತ್ತಿದಿ, ಏನ್ ಆಗೈತಿ ಅಂದ.
ಹಾ ಹಾ. ಹಿಂದ್ಯಾಕೆ ಹೊತ್ತಲಾತಿದಿ? ಹಾ ಹಾ
ಅವೆಲ್ಲ ಆರ್ಸವ್ ಖರೆ, ಇವ್ ಹೆಂಗ ಆರ್ಸ್ಕೊಡ್ತಾನ? ಇವ್ ಒಂದು ಸೀರೆ ಉಟ್ಟನ ಖರೆ, ಒಳಗೊಂದು ಬ್ಯಾರೇನ ಐತಿ.
ಹಾ
ಇವನು ದಗದ ಬ್ಯಾರೆ ಆಗಿತ್ರಿ.
ಹಾ
ಅವನ್ ದಗದ ಮಾಡ್ಬೇಕಾಗಿತ್ತು.
ಪಂಡ್ರಾಪುರ ಇಟ್ಟೊಳಗೆ ಚಿಂತೆ ಬಿತ್ತ.
ಚಿಂತಿ ಬಿತ್ತ ಅವಂದ, ನಿನ್ನ ಕೈಕಾಲ ಒತ್ತುತ್ತನ, ಕೈಕಾಲ ಒತ್ತುದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನೇಗಂಗಿಲ್ಲ ನನಗೆ ಹೊಳ್ಳಿ ಅಂದವ.
ಲಕ್ಷ್ಮಣಿಗೆ ಏನು ಹೇಳ್ತಾನ? ಹಾ ಹಾ
ಒತ್ತುದ ನೇಗತತಿ ಖರೆ, ಒತ್ತಿಸ್ಕೊಳ್ಳೋದು ನೇಗಂಗಿಲ್ಲ ಅಂದಾಗ ಅವಾಗಂದ, ಏ ರುಕ್ಮಿಣಿ, ಇದು ಯಾಕೋ ಬ್ಯಾರೆ ಆಗ್ಲಾತಿ ದಗದ, ಏನು ನನ್ನ ಪಜಿತಿ ಪಾಲಕ್ಕಿ ಆಗ್ತತಿ ಇವನು ಕೈಯಾಗಂದ.
ಹಾ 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 ಇದು ಇದು ಘಾತ ಮಾಡಂಗ ಕಾಣ್ತತಿ.
ಏನು ಘಾತ ಮಾಡಂಗ್ ಕಾಣ್ತತಿದು, ಮೊದಲ ಸಕ್ಕುಬಾಯಿನ ತಗೊಂಡ ಬಾ ಅಂದ.
ಹಾ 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 ಹಾ
ಯಾವಾಗ ಸಕ್ಕುಬಾಯಿ ಜೀವಕಾಳ ತುಂಬಿ ನನ್ನ ರುಕ್ಮಿಣಿ ತಂದ ಅವ್ರ ಮನ್ಯಾಗ ಬಿಟ್ಟಳಲ್ಲ, ಆವಾಗ ಹೊರಗೆ ಬಂದದಿ ಓ ಪಂಢರಪುರ ವಿಠಲ ಜರ್ ಕರ್ತ ರುಕ್ಮಿಣಿ ಆಕಿನ ತಂದ ಕೊಟ್ಟಿರ್ಲಿಕ್ಕಂದ್ರನ ಅವನ್ ದಗದ ಮಾಡೋದಿತ್ತ.
ಅವಾಗ ಇಟ್ಟಲ್ಲ. ಹಾ
ಲೈಟ್ ಬಂದ್ ಮಾಡಿ ಇವನು ಒತ್ತಿ ಬಿಡ್ಬೇಕಾಗಿತ್ತು. ಇವ್ ಬರ್ತಿದ್ದನ ಹೊರಗೆ ನೋಡ್ತೀನಿ.
ಯಾರು ಮಕ್ಕಳು?
ಇವ್ ಇಟ್ಟಲ್ಲ.
ಹಾ ಹಾ
ಇವ್ರೆಲ್ಲ ಈ ಕಡೆ ಸೀರೆ ಉಟ್ರು.
ಈ ಕೈಲಿ
ಇನ್ನು ಎಲ್ಲವನು ಗುಡದಾಗ ಸೀರೆ ಉಟ್ಟವ್ರು ಭಾಳ ಮಂದಿ ಇದಾರ.
ಅದಂತೂ ತುಂಬಿ ತುಡ್ಕೈತಿ.
ಮನ್ಯಾಗ ಎರಡು ಮಕ್ಕಳ ಮಾಡೋದು, ಕೈಯಾಗ ಒಂದು ಹಡ್ಲಿಗೆ ಹಿಡಿದು ಸೀರೆ ಉಟ್ಟು ನಡಿಯ, ಯಾಕಲಿಗೆ ಜೋಗ ಬಾ, ಮುಂದಿನ ಮನೆಗೆ ಹೋಗುಣ ಬಾ.
ಹಾ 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 ನಿಮ್ಮನ್ನ ಏನತ್ತ?
ಅಲ್ಲ ನೀನು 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 ಒಂದು ಮಾತು ಹೇಳ್ಯಾನ್ರಿ. ಪರಶುರಾಮನ ಕೈಯಾಗ ಎಲ್ಲೋ ಕಡಸ್ಕೊಂಡಾಳತ್ತ.
ಹಾ ಎಲ್ಲೋ ಕಡ್ಸ್ಕೊಂಡಾಳತ್ತ.
ಅದನ್ನ ಹಂಗ ಬಿಟ್ಟಿಲ್ಲ, ಆಕಿ ಸೇಡಾ ತೀರ್ಸ್ಕೊಂಡಾಳ. ಮುಂದೆ ಬಂದ ಎಲ್ಲಿ ತೀರ್ಸ್ಯಾಳೋ ಹೆಂಗ ತೀರ್ಸ್ಯಾಳೋ ಹೇಳ್ತಾನೆ ಕೇಳ.
ಯಾವಾಗ ಬಿಡ್ಬೇಡ ಸಾಯಿಲ್ಲ.
ಇದು ಅಲ್ಲದ ಪರಶುರಾಮನ ಸುದ್ದಿ ನನಗ ಕೇಳತೆ. ಏ ಪರಶುರಾಮ ಹೊಡೆದ ನಂದಿ ಎಲ್ಲವಗಾವಾಗ, ತಮ್ಮ ಹೊಡೆದ ಬಳಕ ಹಂಗ ಬಿಡಬೇಕಾಗಿತ್ತು ಕ್ಷಣದಾಗ. ಹೊಳ್ಳಿ ಯಾಕ ತಾಯಿನ ಕೇಳ್ತಿದ್ಯಪ್ಪ ಜಮದಗ್ನಿ ಅದುರೀಗ. ಏ ಅವ್ವ ಒಟ್ಟ ಕಮ್ಮಿ ಅಂತ ಜಿಗದ್ಯಾಡಿ ನೀನು ಹೇಳತೆ. ಏ ಕಡದ ಬಳಕ ಅಟ್ಟಕ ಬಿಡಬೇಕಾಗಿತ್ತಾವ, ಅಪ್ಪ ದೊಡ್ಡವಿದ್ರ ಅವನ ಕೇಳಬಾರ್ದಾಗಿತ್ತಾವಾಗ.
ಹಾಗೆ ಆಗ
ರುಂಡ ಹೊಡೆದ ಬಳಕ ಮ್ಯಾಲ ತಾಯಿನ ಕೇಳಿದ ಬಳಕ ಏ ಎಲ್ಲವ ಎದ್ದ ಹೇಳ್ತಾಳ್ರಪ್ಪ ಪರಶುರಾಮಾಗ. ಮಗನ ಅಪ್ಪನ ಮಾತ ಕೇಳಿ ರುಂಡ ಹೊಡೆದಿ ಅಂದ ಮ್ಯಾಗ, ನಿಂದು ತ್ರೇತಾಯುಗದಾಗ ರಾಮನ ಅವತಾರ ಆಗ್ತದೋ ಈಗ. ಏ ಪರಶುರಾಮನ ಅವತಾರ ಹೋಗಿ ರಾಮ ಅವತಾರ ಆಗೋದೇ ತೋ. ಏ ರಾಮನ ಅವತಾರ ಆಗಿ ಬತ್ತೋ ತ್ರೇತಾಯುಗದ, ಅಲ್ಲಿ ಕೈಕೇಯಾಗಿ ಬರ್ತನಂದಳೋ ಆಗಿನ ಗಳಿಗ್ಯಾಗ.
ಹಾಗೆ ಆಗ
ನನ್ನ ರುಂಡ ಹೊಡೆದ ಮಗನ ನನಗ ತ್ರಾಸ ಕೊಟ್ಟಿಯ ಅಂದ್ರ, ಏ ತ್ರೇತಾಯುಗದಾಗ ರಾಮನ ಅವತಾರ ಆದ ಗಳಿಗ್ಯಾಗ ನಿನಗಾದ್ರೂ ಸಹಿತ 14 ವರ್ಷ ವನವಾಸಿದ್ರಾಗ 14 ವರ್ಷ ವನವಾಸ ಗಾಣ ಶಾಳೋ ನಿನಗ. ಏ ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳತೆ. ಏ ರಾಮನಟ್ಟ ಮಳ್ಳ ಯಾವ್ದ ಎಲ್ಲೋ ಜಗದ, ಬರೇ ಅರ್ಬಿ ತೊಳೆಯವನ ಮಾತ ಕೇಳಿ ಮಾಡ್ಯದ ಹ್ಯಾಂಗ ಹ್ಯಾಂಗ. ತ್ರಿಕಾಲ ಜ್ಞಾನಿ ರಾಮ ಇದ್ದ ಹಿಂದಿನ ಮುಂದಿನ ತಿಳಿಯತೇತ್ತು. ಏ ಹಾದಿ ಹಿಡದ ರಾಮ ನಡೆದ ಕೇಳ್ರಿ ಆವಾಗ. ಅರ್ಬಿ ತೊಳೆಯುವಂತ ಅಗಸ ಕೂತಿದ್ದ ಕಟ್ಟಿಯ ಮ್ಯಾಗ. ಇವ ರಾಮ ಬರುದ ನೋಡತಿದ್ದೋ ಆಗಿನ ಗಳಿಗ್ಯಾಗ. ಏ ರಾಮ ಬರುದ ಕಂಡ ಅವ ಒಂದ ಮಾತ ನುಡದೇದಾನ್.
ಏನತಾನ?
ಏ ಪಕ್ಕ ಲಕ್ಷವಿಟ್ಟ ಕೇಳೋ ತಮ್ಮ ಎದರ, ದೊಡ್ಡವಿದ್ರ ಯಾಕ ಹೆಣ್ತಿನ ಬಿಟ್ಟು ಆಗಿನ ಗಳಿಗ್ಯಾಗ. ಬಿಟ್ಟ ಹೆಣ್ತಿನ ಆಳಲಕ್ಕ ಸೊಟ್ಟ ರಾಮ ಅಲ್ಲೋ ನಾನು. ಏ ಇದೇ ಒಂದ ಮಾತ ಕೇಳಿಸಿತ ರಾಮಗ ಆವಾಗ. ಸ್ವತಃ ಲಕ್ಷ್ಮಣನ ಕರೆದ ಹೇಳ ತಾನ್ರಿ ಆವಾಗ. ನಿಮ್ಮ ವೈನಿನ ಓದ ಬಿಟ್ಟ ಬಾರೋ ಅರಣ್ಯದೊಳಗ. ಏ ತ್ರಿಕಾಲ ಜ್ಞಾನಿ ರಾಮ ಇದ್ದ ಮಾಡ್ಕೊಂಡ ಹೆಣ್ತಿನ ಯಾಕ ಬೇಟ? ಏ ಅಗ್ನಿ ಪರೀಕ್ಷೆ ಮಾಡಿ ಸೇದಿ ಯಾವ ತಮ್ಮ ಯಾಕ ವಿಶ್ವಾಸ ಇದ್ದಿದ್ದಿಲ್ಲ ಏನೋ ಆವಾಗ. ಯಪ್ಪ, ರಾಮ ಬಹಳ ದೊಡ್ಡವ,
ತ್ರಿಕಾಲ ಜ್ಞಾನಿ.
ತ್ರಿಕಾಲ ಜ್ಞಾನಿ ರಾಮ ಅಂತ ನೀ ಹೇಳ್ತಿ.
ತಿರುಕರಾಮದು ಇದು.
ಹಾ, ಇದು ಇದೈತಿ ಬಿಡು ಇದು.
ಹಾ, ನಿನ್ನ ಸುದ್ದಿ ಏನು ಹೇಳತ್ತಿದಿ?
ಹಾ ಹಾ. ಏನ್ ಹೇಳ್ತಾನ?
ಭಾಳ ಶಾನೆ ಇದ್ದಂಗೆ ಕಾಣ್ತಿ.
ಹಾ.
ನನಗೊಂದು ಮಾತು ಹೇಳೇನ್ರಿ.
ಏನತ್ತ?
ಆತ ನೀ ಏನು ಕೇಳ್ಕೊತ ಬಂದಿದೆ ಲಕ್ಷ್ಮಣ, ಪದ್ಯದೊಳಗೆ ನಾವು ಹೇಳ್ಕೊತ ಬಂದೀವು.
ಬಂದಿವಲ್ಲ.
ನಾವು ಮಸೀಬ್ನಾಳದವ್ರ ದಾಟಿ ಹೆಂಗ ಪದ್ಯದೊಳಗೆ ಹೇಳುದ ಹೇಳ್ಕೊತ ಬಂದೀವು.
ಹಾ ಹಾ. ಬಂದೆವು.
ಮೊದಲಾದ್ರೂ ನಮ್ಮ ಮಸಬಿನಾಳ ಲಕ್ಷ್ಮಣ ಕಾಕ ಆದ್ರೂ ಪದ್ಯದೊಳಗೆ ಹೇಳ್ತಿದ್ದ, ಅದ ರೂಢ ನಮಗ, ನಾವಾದ್ರೂ ಪದ್ಯದೊಳಗೆ ಹೇಳಿವ.
ಹೇಳ್ತಿದ್ರು, ಹೇಳಿವು.
ಈಗ ನಿನಗೊಂದು ಮಾತು ಪ್ರಶ್ನೆ ನಾ ಕೇಳ್ತನ.
ಏನತ್ತ?
ಮಗಳ ನೋಡು, ಮನಿ ಒಳಗ ಮಗಳ ದೊಡ್ಡಕ್ಕೆ ಆದಳಂದ್ರ ತಾಯಿ ಕೂನ ಹಿಡಿತಾಳ,
ಹಾ. ತಾಯಿಗೆ ಗುರ್ತಾಕತಿ.
ತಾಯಿ ಗುರುತಾತತಿ ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಅನ್ನೋದ.
ಹಾ. ಹೌದು ಹೌದು.
ಮಗ ದೊಡ್ಡವ ಆದಂದ್ರ ಅಪ್ಪ ಏನು ನೋಡಿ ಕೂನ ಹಿಡಿತಾನ?
ಹಾ. ಯಾನ್ ತೋರ್ಸಿರಿ ನಿಮ್ಮ ಅಪ್ಪಾಗ?
ಪಳಕಾದು ತೋರ್ಸೇನಂದಿರಿ ಮತ್ತೆ ಎಲ್ರಿ ಎದ್ದು.
ಇಲ್ಲ, ಅವಗೂ ಗೊತ್ತಾಗ್ಬೇಕಲ್ಲ ಮತ್ತೆ, ಇವ್ ಮಗ ದೊಡ್ಡವ ಆದತ್ ಹೇಳಿ.
ಹೌದು, ತಾಯಿ ಹೆಂಗ ಮಗಳನ್ನ ಕೂನ ಹಿಡಿತಾಳಲ್ಲ, ಹಂಗ ಅಪ್ಪ ಏನು ನೋಡಿ ಕೂನ ಹಿಡಿತಾನ ಮಗ ದೊಡ್ಡವಾಗ್ಯಾನಂತ ಹೇಳಿ.
ಹಾ ಹಾ ಹಾ. ಹಾ ಹಾ.
ನೋಡು ಭಾಳ ಶಾನೆ ಅದನ್ರಿ, ಮುಂದಿನ ಸಂಧಿ ಹೇಳ್ತಾನು.
ಹೇಳ್ತಾನಲ್ಲ.
ಮತ್ತೆ ಎಲ್ಲಿ ಉಳ್ದತ್ರಿ ನಾ ಸುದ್ದಿ?
ಹಾ ಹಾ.
ಹಾ, ಏನೋ ನಮಗೆ ತಿಳಿದಟ್ಟು ನಾವು ಹೇಳ್ಕೊತ ಬಂದೀವು.
ಹೌದೌದು.
ಆತ ನಿನ್ನ ತಾಳಿದ್ವು ಆತು, ನಿಂದ ಎಲ್ಲ ದಗದ ಮುಗೀತಪ್ಪು, ಇಲ್ಲಿಗೆ ಮುಗೀತು.
ಹಾ. ಮುಗೀತ. ಹಾ
ಏನು ಸಣ್ಣದು ಒಂದು ನಾವು ಕ್ಯಾಲಿ ಅಂದ ಕೊಡು ನಿನಗೆ ಸಂದ.
ಹಾ. ಏ ಕುಡ್ಲೆ.
ಮತ್ತು ಭಾಳ ದೊಡ್ಡ ಇವ್ ಭಾಳ ದೊಡ್ಡ ಅವದಾನತ್ರಿಪ್ಪ, ಇವ್ ತಂದು ಕೊಟ್ಟಾಗ ನಾವು ಅಡಿಗೆ ಮಾಡ್ತೀವತ್ರಿ.
ಹಾ ಹಾ. ಹಾ ಹಾ.
ನೀ ನಾನು ಎಂಜಲ ತಿನ್ನೋ ಕಂಪನಿ ಅದಿ ಲಕ್ಷ್ಮಣ, ನಿನಗಿನ್ನ ತಿಳಿದಿಲ್ಲ ಸುದ್ದಿ ಒಳಗಿಂದ.
ಹೆಂಗ?
ಈಗ ಸಂತೆ ತಂದು ಕೊಡ್ತೀನಿ ಮನ್ಯಾಗ ನನ್ನ ಕೈಯಾಗ ಅಡಿಗೆ ಮಾಡ್ತೀವಿ ನಾವು.
ಹಾ. ಅಡಿಗೆ ಮಾಡ್ತೀವಿ.
ಹಾ, ನೀ ತಂದದ ಕೊಟ್ಟದ ಅಡಿಗೆ ಸಂತಿ ಡೈರೆಕ್ಟ್ ನಿನ್ನ ಬಾಯಾಗ ಬೀಳ್ತತೇನದು?
ಹಾ. ಏ ಇಲ್ಲ.
ನೋಡು, ಮನ್ಯಾಗ ಅಡಿಗೆ ಮಾಡಿದೀವಿ ಅಂದ್ರೆ ಹೆಂಗ?
ಹೆಂಗ?
ಏನು ಖಾರ ಆಗೈತ್ಯೋ, ಏನು ಉಪ್ಪು ಆಗೈತ್ಯೋ, ಏನು ಸಪ್ಪಗಾಗೈತ್ಯೋ, ಮೊದಲು ಅದ್ರೊಳಗೆ ಸೌಂಟ್ ಹಾಕಿ ತಿರುವ್ಯಾಡಿ ಮೊದಲಾದ್ರ ಎಂಜನ ಮಾಡಿ ನೋಡವ್ರು ನಾವು.
ಮೊದಲು ನೆಕ್ಕಿ ನೋಡವ್ರು ನಾವು
ಇದು ಪತ್ರೊಳಿ ಹಾಸ್ಕೊಂಡು ಕೂತಿರ್ತೈತಿ ನೋಡ್ರಿ ಹೊರಗೆ ಪಡಸಲ್ಯಾಗ, ನನಗೂ ಹಾಕಿರ್ತೀಳಿ ನಾನು ಎಂಜಲ ತಿನ್ನೋ ಕಂಪನಿ ನನಗೆ ಹೆಂಗೆ ದೊಡ್ಡದಾತೀವ್ ನೀನು?
ಪಾಠಶಾಲ್ಯಾಗ. ಹಾ
ಬಂದ ನೋಡ್ರಿ ಸಣ್ಣ ಹಂಗೆ ಎಂಟ್ರದಾರ ನೀ ತಗೊಂಡ ಭಾಳ ಶಾನೆ ಅದ ನನ್ನ ಸುಮ್ಮನೆ ದಾನ ಸಣ್ಣದೊಂದು ದೃಷ್ಟಾಂತ ಹೇಳು ನೀವು.
ಹಾ. ಹೆಂಗ?
ಹೆಂಗಂದ್ರ ಲಕ್ಷ್ಮಣ ಮಾಡೋದಾಗದು ಹೆಂಗಾಗ್ಲಕತ್ತದ ಗೊತ್ತೈತೇನ್ರಿ?
ಹಾ ಹಾ. ಹೆಂಗ?
ಇವನಂತ ಒಂದು 10 ದನಗಳು ಸಾಕಿದ್ದ ಮನ್ಯಾಗ, 10 ದನ ಸಾಕಿದ್ದ ಮನ್ಯಾಗ ಒಂದು ದಿವಸ ದನಗಳು ಬಿಡ್ಲಾಕ ತಡ ಆಗಿತ್ತು.
ಹಾ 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 ಹಾ. ಹಾ
ದನ ಬಿಡ್ಲಾಕ ತಡ ಆಗಿತ್ತು.
ಹಾ ಹಾ.
ದನಗಳು ತಗೋ ಮನ್ಯಾಗ ನಾನಂತಕಿ ಹೆಣ್ತಿ ಬೆರಿಕಿದ್ದಳು.
ಹ್ಞೂ.
ಆಕೆ ಅಂದಳು, ಏ ದವಳವನ ಹೊತ್ತು ಬಂದತಿ ನೆತ್ತಿ ಮ್ಯಾಗ, ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟುಕೊಂಡು ಹೊಂಟಾರು, ನೀ ಯಾವಾಗ ಬಿಡ್ತಿ ಅಂದಳಕಿ.
ದೌಡ್ ಹೇಳ, ಇನ್ನ ಬಿದ್ದದಿ. ಹಾ ಹಾ. ಹಾ
ಇವಂದ ಎದ್ದು ನೋಡದ ಮುಸುಕಿನ ಅಂದ, ಕೆಟ್ಟ ಬಿಸಿಲು ಬಿದ್ದಿತ್ತು, ಆ ತಳ ಎಟ್ಟೊತ್ತು ಬಿಡ್ತನ ದನಗಳು ಅಂದ.
ಹಾ. ಗಡಬಡಿ.
ಗಡಬಡಿಲೆ ಎದ್ದ ಜಳಕ ಮಾಡಿದ, ಮ್ಯಾಲೊಂದು ಮುಂಡ ಹಾಕೊಂಡ, ತೆಳಗೊಂದು ದೋತ್ರ ಸುತ್ತಕೊಂಡ, ದನಗಳು ತಗೊಂಡ ಹೋದ.
ಹಾ. ಹೋಗೇ ಬಿಟ್ಟ.
ನಟ್ಟು ನಡು ಊರಾಗ ಮನಿ ಇತ್ತು ಕಣದಾಳ ಲಕ್ಷ್ಮಣದ.
ಹಾ
ನಟ್ಟು ನಡು ಊರಾಗ ಮನಿ ಇತ್ತು, ದನಗಳು ತಗೊಂಡ ಹೋದ.
ಹಾ.
ಆತ ಬಾರ ಒಂದಾಗಿತ್ತು. ದನಗಳ ಒಳಗ ಆಕಳು ಒಂದು ತುಂಬಿ ಐಲಕ್ಕಾಗಿತ್ತು ರೀ ಮನ್ಯಾಗ, ತುಂಬಿ ಐಲಕ್ಕಾಗಿತ್ತು.
ಹಾ
ಹಾಂಗ ಬಾರ ಒಂದಾತು, ಆಕಳು ಏಯ್ತು.
ಐತ.
ಆಕಳು ಹೋಗಿ ಅಡವ್ಯಾಗ ಐತಿ. ಏನೈತಿಪ್ಪ?
ಯಾನೈತು?
ಹೋರಿಕರನೇ ಐತದ.
ಹಾ ಹಾ ಹಾ.
ಇವಂಗ ಭಾಳ ಹೌಸಾತ್ರಿ.
ಏ ಮತ್ತೆ ಹೋರಿ ಏನೋ ಹೌಸ್ ಆಗೋದಲ್ಲ.
ಇವಂದು 50,000ಕ್ಕೆ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದಿವ.
ಹಾ ಹಾ
ಆತ ಮತ್ತಿನ ಹತ್ತುಟ್ಲೆ ದನಗಳು ಹೊಡ್ಕೊಂಡು ಬರ್ಬೇಕಲ್ಲ ಮನೆಗೆ, ಅಂದ ಹುಟ್ಟಿತ್ತು ಹೋರಿಕರ.
ಹಾ. ಮತ್ತ ಕರ ನಡೆಯಂಗಿಲ್ಲ ಅದ, ಆವಾಗ ಹುಟ್ಟೈತಿ.
ಕರ ಹೆಂಗ ನಡಿತೈತಿ ಅದ? ಆತ ನಡಿಲಾಕ ಬಿಟ್ಟ, ಕರಕ್ ನಡಿಲಾಕ ಬರ್ಲಿಲ್ರಿ ಹೋರಿಕರಿಗೆ.
ಹಾ ಹಾ.
ಆತ ಜರ ಏಳುದು ಮಾತು ಬೀಳುದು ಏಳುದು ಬೀಳುದು ಮಾಡ್ಲಕ್ಕೈತು.
ಬ್ಯಾಡ ಅಂದವ.
ಇನ್ನು ಇದ್ರ ಸಂಗಟ ಏಳುದು ಬೀಳುದು ಮಾಡ್ಕೋತ ಹೋದ್ರ ರಾತ್ರಿ ಸರ್ವತಿ ಹೋಗಿ ಮುಟ್ಟತನ ಮನೆಗೆ.
ಹಾ.
ಇನ್ನು ಬ್ಯಾಡ ಬ್ಯಾಡ ಅಂದಿವ್ ಒಟ್ಟ ನಡಸ್ಕೋತ ಇದು ಬ್ಯಾಡ ಅಂತ ಹೇಳಿ ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಏನ್ ಮಾಡಿದ? ಎತ್ಕೊಂಡ. ಹಾ.
ನಾಬಾಲಿಕ ಚಾವಟ ಹೋರಿಕರ ಸುಮ್ಮ ಕುಂಡ್ರಲಿಲ್ರಿ ಬಗಲಾಗ.
ನಾ ತ್ರಾಸ ಆಕತಿ ಅದು ಒತ್ತಿ ಹಿಡ್ಯಾಣ.
ಒತ್ತು ಹಿಡಿಯನ್ಲೆ ತ್ರಾಸ ಆಲಕೈತು, ಒದ್ದಾಡ್ಲಕ್ ಚಾಲೂ ಮಾಡ್ತು.
ವಜ್ಜಾಡ್ಲಕ್ ಆಯ್ತು.
ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ಈ ಕಣದಾಳ ಲಕ್ಷ್ಮಣನ ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು ರೀ.
ಹಾ. ಇವ್ ಚಡ್ಡಿ ಹಾಕಿದ್ದಿಲ್ಲ ಒಳಗ.
ದೋತ್ರ ಕಳೆದ ಅಡಿವ್ಯಾಗ ಬಿದ್ದಿತ್ತು.
ಹಾ ಹಾ
ಆ ದೋತ್ರ ಕಳೆದ್ರ ಕಳಿವತ್ಯಾಕ್ರಿ?
ಹಾ
ಮುಂಜಾನೆ ಅದು ದನಗಳು ಬಿಡು ಅವಸರ್ನ್ಯಾಗ ದೋತ್ರ ಒಂದ ಸುತ್ತಕೊಂಡಿದ್ದ ಒಳಗ ಚೊಣ್ಣಿ ಹಾಕೋದು ಇವ್ ಮರ್ತಿದ್ದು.
ಹಾ ಹಾ ಹಾ.
ಆತ ದೋತ್ರ ಕಳೆದ ಬಿದ್ದಿತ್ತು ಅಡವ್ಯಾಗ.
ಬಂದ.
ಹೋರಿ ದನಿಯಾಗ ಇದ್ರಲ್ಲ ಇವ.
ಹಾ.
ಹೋರಿಕರ ಒಂದ್ ಬಗಲಾಗ ಹಿಡ್ಕೊಂಡಿದ್ದ.
ಏನ್ ಮಾಡ್ತಾನ?
ಈಗ ಹೆಂಗ ಕೂತಾರ್ಲ ದೈವದವ್ರು, ಹಿಂಗ ಕಟ್ಟಿ ಕೂತಿತ್ರಿ ಮಂದಿ ಊರಾಗ, ನಟ್ಟು ನಡು ಊರಾಗ ಇವನು ಮನಿ.
ಹಾ ಹಾ
ಇವ್ರು ನೋಡ್ರಿ, ಇವ್ರು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇವನು.
ಹಾ ಹಾ.
ಇವ್ರಂದ್ರು ಇದು ಮೊನ್ನೆ ನಮ್ಮ ಕ್ಯಾಡಿಗೆ ಊರಾಗ ಕಣದಾಳ ಲಕ್ಷ್ಮಣ ಚಂದಂಗೆ ಹಾಡಿಕೆ ಮಾಡಿ ಹೋಗೈತಿ, ಇಂದ್ಯಾನ ಆಗೈತ್ರಿ ಇದಕ್ಕ.
ಏನಂತಾರ? ಹಾ ಹಾ. ಏನಂತಾರ?
ಮ್ಯಾಲ್ ನೋಡ್ತಿ ಮುಂಡ ಐತಿ, ಬಗಲಾಗ ನೋಡ್ತಿ ಹೋರಿ ಐತಿ, ತೆಳಗ್ರಿ ಸಾಂಬಾರ ಆಗೈತಿ.
ಏನಾಗೈತಿ ಇವಾಗ?
ಇವ್ರು ಸುಮ್ಮ ಕುಂಡ್ರಲಿಲ್ಲ.
ಏನಂತಾರ?
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ, ಇದು ಹಿಂಗ್ಯಾಕೋ ನನ್ಲಿ ಇವೇನ್ ಅನ್ಬೇಕ್ರಿ?
ಹಾ. ಇದು ಯಾನು? ಹಾ ಹಾ.
ಇದು ನನ್ನ ಹೋರಿ ರೀ.
ಬರೇ ಹೋರಿನ ತೋರಿಸ್ತಾ ನೀವು.
ಬಗಲಾಗ ಹೋರಿನ ಹಿಡಿದಿದ್ದು ಅದನ್ನ ಒಂದು ತೋರ್ಸವ್ರಿ ಅವ, ಅದ್ರ ಮ್ಯಾಗ ಐತ ಅವ್ನ ನೆದರ್.
ಹಾ
ಮತ್ತ ಮುಂದೆ ಕೂತು ಬಂದ, ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರು.
ಹಾ. ಅವ್ರು ಕೇಳ್ತಾರ.
ಏ ಲಕ್ಷ್ಮಣ, ಇದು ಹಿಂಗ್ಯಾಕೋ, ಇದು ನನ್ನ ಹೋರಿ ರೀ.
ಹಾ. ಏನಾಗೈತಿ? ಹಾ. ಚಲೋ ಐತಿ ಅವನು ಹೋರಿ.
ಆತ ಹೋರಿ ತಗೊಂಡು ಮನೆಗೆ ಬಂದ.
ಮನೆಗೆ ಬಂದ.
ಮನ್ಯಾಗ ಒಂದು ಪದ್ಧತಿ ಇತ್ತು ರೀ ಹೆಣ್ತಿದ.
ಏನಿತ್ತು?
ಗಂಡ ಅಡವ್ಯಾಗಿಂದ ಬಂದಂದ್ರೆ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ. ಇದ್ರಿಗೆ ಹೋಗುದು ಗಬಕನ ಬಾಗ್ಲ ದಾಟಿ.
ಇದ್ರಿಗೆ ಹೋಗೋದು ಗಬಗನ. ಇದು ಹೋರಿಕರ ಹಿಡ್ಕೊಂಡ ಬತ್ತು, ಚರಿಗೆ ನೀರು ತುಂಬಿಕೊಂಡ ಹೋದಳಾಕಿ ಹೊರಗ.
ಹಾ. ಹೋಗಿ ನೋಡ್ತಾಳ.
ಇದನ್ನ ನೋಡ್ಲಾಕಿ ಮೊದಲು ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಇದು ರೈಸಿರಿ.
ಹಾ ಹಾ.
ಆಕಿ ಅಂದಳು, ಅಯ್ಯ ರೀ, ಇದಿಂದ ಹಿಂಗ್ಯಾಕ್ರಿ?
ರೀ, ಇದು ಹೆಂಗೆ ಯಾಕ್ರಿ?
ಇವ್ಯಾನ ಅನ್ಬೇಕ್ರಿ?
ಇದೇನತ್ತತಿ?
ಏ ಇಂದ ಹುಟ್ಟೈತಿ ನೋಡ, ನಾನು ಹೋರಿ ಎಟ್ಟು ನೀಟ್ ಐತೈತಿ ದಿವ.
ಹಾ
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದ, ಏ ಹಾಟು ಕುಡ್ದದ ಹಿಂಗ ಅಂದಳತ್ ಹೇಳತ್ತಿ, ನೀ ಏನ್ರ ತಿಳ್ಕೊಂಡಿ ಮತ್ತ?
ಹಾ ಹಾ. ಅದಕ್ಕೆ ಅನ್ಬೇಡ ನೀ. ಹಾ
ಏ ನನ್ನ ಹಾಟು ಕುಡ್ದದ ನಿನ್ನ ಬಾಗಲಾನ ಹೋರಿಗೋದ ಬೆಂಕಿ ಹಚ್ಚ, ಇದನ್ನ ನೋಡ್ಕೋ ತೆಳಗಿನ ಹೋರಿ.
ಹಾ ಹಾ ಇನ್ನು ಎಲ್ಲ ಕಡೆ ತೋರ್ಸ್ಕೊತ ಬಂದ್ಯಾ ಹಿಂಗ?
ಅವಾಗ ಏನ್ ಅನ್ಬೇಕ್ರಿ ಇವ?
ಏನತ್ತಾನು?
ಏ ಈಗ ಯಾರು ನೋಡಿಲ್ಲ, ಪಟ್ನ ಒಂದು ಪಡಿಕೆ ತಸು ತಗೋತಾನಂದಿವ.
ಹಾ ಹಾ ಹಾ
ಊರೆಲ್ಲ ಬಡದ್ ಬಂದನ್ರಿ ಡಂಗರ.
ಹಾ ಮನ್ಯಾಗ ಬಂದು ಪಡಿಕೆ ಸುತ್ತಗಳು ಅವ.
ಹಂಗ ನಿನಗೊಂದು ಮಾತು ಹೇಳ್ತಾನೆ ಕೇಳು, ನೀ ಹೊರಗೆ ಪೋಜಾರ ಇರಬೇಕು.
ಹಾ
ನೀ ಲಕ್ಷ್ಮಣ ಹೊರಗೆ ಪೋಜಾರ ಇರ್ಬೇಕ. ಮನ್ಯಾಗ ನನ್ನ ಕೈಯಾಗ ಬಂದೆ ಅಂದ್ರೆ ಪಿಂಜಾರ, ನೀ ನನ್ನ ಕೈಯಾಗ ಬಂದೆ ಅಂದ್ರೆ ಕಿಲೆ ಕೊಯ್ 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 ಓಡಾಡೋದೈತಿ ನೀ. ಸುಮ್ಮ ಹ್ಯಾಂಗ
ಹಾ
ಸುಮ್ಮ ಒಂದು ಸಣ್ಣ ಹುಡುಗರ ಸಣ್ಣ ಹುಡುಗರ ಕಾಲನ ಸ್ಯಾಂಡಲ್ ಚಪ್ಪಲ್ದಾಗಿನ ಒಂದು ಪೀಪ್ ಇದ್ದಂಗ ನೀ ಸುಮ್ಮ ಬಾರ ಹಾಕಂಡೆ ಅಟ್ಟ ತೆಳಗ ಚುಯ್ಕನ್ನೋದು, ಸ್ವಂತ ಚುಯ್ಕನವಲ್ಲ ನೀ.
ಹಾ ಬಾರ ಹಟ್ಟ. ಹಾ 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 ಹಾ
ಯಾರೇ ಚೌವನಂಡ್ಲೆ ಒವ್ವನು ದಗದ ಮಾಡಬೇಡ.
ಹಾ
ಎಷ್ಟು ಸಟ್ಟು ಹೇಳಿನ ಅಟ್ಟು ಎಲ್ಲ ಪುರಾಣ ಲೇಖನ ಕೊಟ್ಟ ನಿನಗ.
ಹಾ
ಸೀರೆ ಉಟ್ಟಾರ ಇಂಥವ್ರೆಲ್ಲ ಆತ ಲೇಖನ ಕೊಟ್ಟನೆ.
ಹೌದು.
ಮುಂದಿನ ಸಂದಿಗೆ ಎದ್ದ ಮಸಬಿನಾಳ ವಿದ್ಯಾರಿ ಸೀರೆ ಉಟ್ಟಾಳ, ಸೀರೆ ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ, ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ಯಾಡ್ರಿ, ನಮ್ಮವ್ರು ಯಾರು ಸೀರೆ ಉಟ್ಟಿಲ್ಲ ಅಂತ ಲಕ್ಷ್ಮಣ ಜರ್ ಕರ್ತ ಕ್ಯಾಡಿಗೆ ಊರಾಗ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಬಕ್ಸೀಸ್ ಹಿಡ್ಕೊಂಡ ಗಂಟು ತನಕ ನನ್ನ ರೊಕ್ಕೆಲ್ಲ ನಿನಗ, ಏನ ನಾನು ಹೇಳು ಮಾತು ಸುಳ್ಳು ಮಾಡಿ ಕೊಟ್ಟೆ ಅಂದ್ರ, ಸೀರೆ ಉಟ್ಟಿರಬಾರ್ದು, ಸೀರೆ ಉಟ್ಟಿಲ್ಲತ್ತ ಸಿದ್ಧಾಂತ ಕೊಟ್ಟೆ ಅಂದ್ರ ನನ್ನ ಹಾಡಿಕೆ ರೊಕ್ಕೆಲ್ಲ ನಿನಗ.
ಹಾ ಸುಳ್ಳು ಹೇಳಾಳು. ಹಾ ಎಲ್ಲ ನಿನಗ ಇವತ್ತು. ಹಾ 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 ಹೌದು. ಆ ಸಿರಿ ಹುಟ್ಟಿಲ್ಬಾರ್ದು. ಹಾ ಹಾ
ಅದ್ಯಾಕಾದಿತ್ರಿ ನಾವು ಸೀರೆ ಉಟ್ಟದ ಇವತ್ತು ಕುಳು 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 ಮಾಡಿದಿ, ಬಸ್ ಚಾರ್ಜ್ ಕುಡು ಗುಡ್ಲಾಕಿಲ್ಲ, ಬಸ್ ಚಾರ್ಜ್ ಊರಿಗೆ ಹೋಗ್ಲಕ್ಕ ಬಸ್ ಚಾರ್ಜ್ ಹೊಳ್ಳಿ.
ಮಾಡಿದಿ. ಹಾ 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 ಹಾ
ತಮ್ಮ ಭಾಳ ವಿಚಾರ ಮಾಡಿ ಹಾಡಿಕೆ ಮಾಡು ಬಾ, ಯಾವ ಲೆಕ್ಕಲೆ ಬರೋದೈತಿ ನಿನಗೆ ಬಂದು ಮಾತಾಡ.
ಹಾ ಬಂದು ಮಾತಾಡ.
ನಿನಗೆ ಒಂದ ಗ್ಯಾರಂಟಿ ಕೊಟ್ಟು ಹೇಳಿನಿ ಮುಂಜಾನೆನ ಬಿಡು, ಇನ್ನ ಹೊತ್ತು ಮುಣಗ್ಲಾಕ್ರೆ ಬಂದತಿ ಈಗ.
ಹಾ ಏನಾಗೈತಿ?
ಮುಂಜಾನೆನ ಹೇಳಿ ನಿನಗನ, ನಿಮ್ಮ ಅಪ್ಪನ ಜಾತ್ರೆ ನಡೆದತಿ ಹೌದಾ?
ಏನತ್ತ? ಹೌದು.
ನಿಮ್ಮ ಅಪ್ಪನ ಜಾತ್ರೆಯಾಗ ಬಂದ ನಮ್ಮ ಅವನು ಬೆಳೆಸ್ತೀನಂದ್ರ ನನ್ನ ಡಿಗ್ರಿ ಎಟ್ಟಿರ್ಬೇಕು ಹೇಳು. ಓಯ್ ಎಲ್ಲಿದೋ ನೀನು ನನ್ನ ಕಾಲಾಗಿನ ಕರ ಹೇಳ್ತಾ, ನಮ್ಮ ಅಪ್ಪ ಭಾಳ ದೊಡ್ಡವ, ಎದರಾಗ ದೊಡ್ಡವ.
ಅವ ಮಾತಾಡಂಗಿಲ್ಲ ಗಪ್ಪ ಈಗ. ಹಾ ಎಲ್ಲಾದ್ರಾಗತ್ತ.
ನಿಂದ ನೋಡಿಲಿ ನನ್ನ ಮುಂದೆ ನಿನ್ನ ಆಟ ನಡೆಯಂಗಿಲ್ಲ.
ಹಾ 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 ಹೌದು.
ಆ ತಮ್ಮ ನನಗ ಎಷ್ಟು ತಿಳಿದಿತ್ತು ಎಷ್ಟು ಕೇಳಿದ್ಯಲ್ಲ ಅಟ್ಟು ವಿಷಯ ಬಿಡುಗಡೆ ಮಾಡಿ ಕೊಟ್ಟನೆ.
ಹಾ ಕಟ್ಟದಿ.
ಮೈನ ರಾಮ ದೊಡ್ಡ ಮತ್ತೆ ಹೇಳ್ತೀಯಲ್ಲ, ರಾಮನಕಿತ್ತ ಸೀತಾ 4,12,000 ವರ್ಷ ದೊಡ್ಡಕ್ಕೆತ್ತ ಮಹಾಭಾರತ ಲೇಖಿ ಐತಿ, ಈ ರಾಮಾಯಣ ಲೇಖಿ ಐತಿ.
ಹಾ ಹೌದು ಐತಿ.
ಬಲರಾಮನ ಹ್ಯಾಂತಿ, ಬಲರಾಮನ ಹ್ಯಾಂತಿ ಬಲರಾಮನಕಿತ್ತ 60 ವರ್ಷ ದೊಡ್ಡಕ್ಕಿದಾಳೆ.
ಬಲರಾಮನ ಹೆಣ್ತೆ. ಹಾ
ಬೇಕಂದ್ರ ಮಹಾಭಾರತ ಲೇಖಿ 4,12,000 ವರ್ಷ ದೊಡ್ಡಕ್ಕಿ ಸೀತಾ ರಾಮಾಯಣಿ ಒಳಗ, ಬಲರಾಮನ ಹೆಂಡತಿ ಬಲರಾಮನಕಿತ್ತ 60 ವರ್ಷ ದೊಡ್ಡಕ್ಕಿದಾಳ ಅಂತ ಹೇಳಿ ಮಹಾಭಾರತ ಲೇಖಿ.
ಹಾ ಹೌದು. ಲೇಖಿ.
ಇದು ಈ ಕಡೆ ಬಂದ ಮತ್ತೆ ಅವಂಗ ನಿರಾಕಾರ ಅಂದ್ರೆ ಅವಂಗೊಂದು ಭ್ರಮೆ ಬಡದದ್ರಿ.
ಹಾ ನಿರಾಕಾರತ್ತ.
ಯಾವ ನಿರಾಕಾರ, ಎಕಡೆ ಬಂದ ನಿರಾಕಾರ?
ಅದು ಹೆಂಗೈತಿ ನಿರಾಕಾರ?
ಪಂಚೀಕರಣಿ ಬೇರೆ ಹೇಳ್ತತಿ.
ಏನು ಹೇಳ್ತತಿ?
ನೀರಂದ್ರ ಏನ, ಆಕಾರ ಅಂದ್ರ ಏನ, ಇದು ಯಾರಿಂದ ತಯಾರಾಗೈತಿ?
ಹೆಂಗ?
ಅದಕ್ರಿ ಬಾಳೋ ತಕ ನಾವ ನಿಂತ ಬ್ಯಾಸರ ಆಗೋದು ಬೇಡ.
ಹಾ ಇರ್ಲಿ ಹೇಳಿ ಕಡ್ಯಾಕಾಗಿ ಖ್ಯಾಲಿ ಅನ್ರಲ್ಲ.
ಹೇಳಿ ಕಡಿಯಾಕಾಗುನತ್ತೀರಿ ದೈವದವ್ರು ಹೇಳತ್ತೀನಂದ್ರ ಹೇಳ್ರಿ ಅಂದ್ರೆ ಹೇಳ್ತೀವ್ರಿ.
ಹಾ
ಹ್ಞೂ, ಯಾಕಂದ್ರ ಭಾಳ ತಕ್ಕ ಬಾಯಿನ ನಿತ್ತಳಂತ ಹೇಳಿ ಬ್ಯಾಸರ ಆಗಿರಬಾರ್ದು.
ಹಾ ಹೌದು.
ಯಾಕಂದ್ರ ನಿರಾಕಾರತ ಎದಕ್ಕಂದಾರ ಲಕ್ಷ್ಮಣ, ಅದ್ರದಗದ ಬ್ಯಾರೆ ಐತಿ.
ಹಾ ಹಾ ಹೆಂಗ?
ಒಂದು ವರ್ಷದೊಳಗೆ ದಿವಸ ಎಟ್ಟದ ಹೋಯಪ್ಪ?
ಹಾ 365.
365 ದಿವಸ ಅದಾವ.
ಹಾ
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹೌದು.
ಏನ 365 ತುತ್ತ ಅನ್ನ ಮೇಲದಾಗ ಅಂತ 365 ಹನಿ ರಕ್ತ ಕರಿಗಿ ಒಂದು ಹನಿ ಬಿಂದು ತಯಾರ.
ಹಾ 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 ಬಿಂದು ತಯಾರ.
ಅಂತ 365 ಹನಿ ಬಿಂದು ಕರಿಗೆ ಒಂದು ಹನಿ ಚೈತನ್ಯ ತಯಾರ.
ಹಾ ಹಾ ಎಲ್ಲಿ ಹಾ
ನಿನ್ನಲ್ಲಿ ತಯಾರಾತು. 21 ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮನ್ಯಾಗ.
ಹಾ
ತಾಯಿ ತಂದೆ ವಿಚಾರ ಮಾಡ್ಯಾರ, ಮಗಾರೇ ಪಕ್ಕ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮನಿಗೆ.
ಏನತ್ತ ದೊಡ್ಡವಾಗ್ಯಾನ. ಹಾ
ಮಂದಿ ಹೊಲ ಅಂದ್ರ ತಿಳಿದಿರ್ಬೇಕ್ರಲ್ಲೇ, ಅದನ್ನ ಭಾಳ ಹೇಳಕ್ ಹತ್ತಂಗಿಲ್ಲ ಯಾರಿಗೆ.
ತಿಳಿತೈತಿ. ಹಾ
ಅವ್ರು ಹತ್ತಿರ್ಬೇಕು, ಇದ್ಯಾಂತ ಗಡಿ ಬತ್ತು ಯಪ್ಪ ನಮ್ಮ ಊರಾಗಿದೆ ಹೆಣ್ಣು ಗಡಿ ಹತ್ತಿರ್ಬೇಕು ಅವ್ರು. ಹಂಗ ಮಗ ಎಲ್ರೆ ಕಾಗಾಳಿ ತಂದಗಿಂದನ ತಿಳ್ಕೊಂಡು ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ತಂದ ನಾನು ತಂದ ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಹಾ ಹಾ ಹಾಕ್ಯಾರ.
ಅದಕ್ಕೊಂದು ಮಾತು ಹೇಳ್ಯಾರಿ ಹಿರಿಯಾರ, ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪಿತ 3 ತಿಂಗಳ ಆಗಾವ ಬಸರಿರ್ತಾನತ್.
ಏನತ್ತ? ಹಾ ಇದು ಹೊಸದಾತ್ಲ.
ಇದು ಹೊಸಾದಿಲ್ಲಪ್ಪ.
ಹಾ
ಇದು ಯಾಕಂದಾರಂದ್ರ ಆ 3 ತಿಂಗಳ ನೀರಿನ ಆಕಾರ ವೀರ್ಯ ಅನ್ನುವಂಥ ಬಿಂದು ಐತಿಲೆ, ಅದ 3 ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟ ಮಾಡೈತಿ.
ಹಾ ಅದ ಹಾ
ಅದಕ್ಕ ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರು ಗೊಟ್ಟಿಲ್ಲ, ಮಂದಿ ಮನಿಗೆ ಹನಿಕೆ ಹಾಕ್ಲಕ್ಕ ಚಾಲೂ ಮಾಡೈತಿ ಅದ.
ಹಾ ಹೌದ.
ಹಂಗ 3 ತಿಂಗಳಾಗಾವ ನಿನ್ನಲ್ಲಿ ಮೆಟ್ಟ ಮಾಡೈತಿ.
ಹಾ ಅವಾಗ ಹಾ ಹಾ
ಕರೆ ಮಾಡುವುದೇನು, 3 ತಿಂಗಳಾಗಾವ ನಿನ್ನಲ್ಲಿ ಐತಿ ಕರೆ, ಅದಕ್ಕೆ ಆಕಾರ ಆಗಿಲ್ಲ.
ಆಕಾರ ಮಾಡ್ಲಕ್ ಬಂದಿಲ್ಲ ಅಲ್ಲಿ.
3 ತಿಂಗಳು ನಿನ್ನಲ್ಲಿ ಐತಿ ಆಗಾವ, ನಿನ್ನ ಬಿಂದು ನಿನ್ನ ತ್ಯಾಕ ಐತಿ ಖರೆ, ಅದಕ್ಕೇನು ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ.
ಏನೂ ಆಗಿಲ್ಲ. ಹಾ ಏನೂ ಇಲ್ಲ,
3 ತಿಂಗಳ ಮುಟ್ಟಿಗೆ ಅಟ್ಟು ಒಂದು ಪಿಂಡ ತಯಾರಾಗಿಲ್ಲ, ನಿನ್ನಲ್ಲಿ ಐತಿ ಖರೆ 3 ತಿಂಗಳ ಆಗಾವ ಅದ.
ಬರೀ ನೀರ ಐತಿ.
ಬರೇ ನೀರೈತಿ.
ಹಾ
ಯಾವಾಗ ಅದ ತಾಯಿ ಗರ್ಭದೊಳಗೆ ಬಂದು ಒಡಗುಡ್ಕೊಂಡೈತಿ ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯ ಕಂಡು ಅದ್ವೈತ 3 ತಿಂಗಳ ಮುಟ್ಟಿಗೆ ಅಟ್ಟು ಪಿಂಡ ತಯಾರಾತ.
ಹಾ
ಯಾರಲ್ಲಿ?
ತಾಯಿಯಲ್ಲಿ.
ನನ್ನಲ್ಲಿ.
ಹಾ
ನಿನ್ನಲ್ಲಿದ್ದಾಗ ಏನೂ ಆಗಿಲ್ಲ, ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ನಿನ್ನಲ್ಲಿದ್ದಾಗ ನೀರು. ಹಾ ಹಾ
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ.
ಹಾ
ನಿನ್ನಲ್ಲಿದ್ದಾಗ ನೀರ, ಅಕ್ಕಿಯಲ್ಲಿ ಬಂದ ಬಳಕ ಆಕಾರ. ಇದಕ್ಕ ಅಂದಾರ ನಿರಾಕಾರ.
ನಿರಾಕಾರ.
ಇಲ್ಲೇ ಐತಿ ನಿರಾಕಾರ.
ಮತ್ತೆಲ್ಲಿದು ಯಾಕೋಡಿ ತಂದದಿ?
ಸುಳ್ಳ ಗುಡ್ಡಕ್ಕೆ ಹಾಕ ಹಗ್ಗ ಹಾಕ್ಲಾತಿದಿ.
ಹಾ ಹಾ
ನೀವು ಗಂಡ ಹಾಡೋರು ಹಾಡೋದು ಮಾಡಬೇಡ್ರಿ.
ಹಾ
ಸುಮ್ಮ ಕೈಯಾಗ ಒಂದು ಪರ್ಯಾನ್ ಹಿಡ್ಕೊಂಡು ಬಿಕ್ಕಿ ಬೇಡ್ತೀನಿ ಹೋಗ್ರಿ, ಸುದ್ದ ಬರ್ತೈತಿ ದಗದ.
ಹೆಂಗ?
ಇದಕ್ಕೂ ಲಾಯಕ್ಕಲ್ಲ.
ಹಾ
ಸುಮ್ಮ ನಿರಾಕಾರ ಐತಿ ಇರ್ಲಿಪ್ಪ.
ಹಾ
ಹಾ, ಬಹಳ ದೊಡ್ಡ ಮದಿ.
ಹಾ
ನಿನ್ನಲ್ಲೇ ಯಾಕಾಗ್ಲಿಲ್ಲ ಅದ?
ಯಾಕಾಗ್ಲಿಲ್ಲ?
3 ತಿಂಗಳ ಮೆಟ್ಟು ಮಾಡೈತಿ, ಯಾಕಾಗ್ಲಿಲ್ಲ?
ಹಾ
ಏನ ಉಣ್ಲಾಕ ಕಮ್ಮಿ ಐತ್ಯೋ, ತಿನ್ಲಾಕ ಕಮ್ಮಿ ಐತ್ಯೋ, ಉಡ್ಲಾಕ ಕಮ್ಮಿ ಐತ್ಯೋ, ತೊಡ್ಲಾಕ ಕಮ್ಮಿ ಐತ್ಯೋ, ನಿನ್ನಲ್ಲಿ ಯಾಕಾಗ್ಲಿಲ್ಲ?
ಎಲ್ಲ ಐತಿ. ಹಾ
ಇವನ್ ಫ್ಯಾಕ್ಟ್ರಿ ಒಳಗೆ ಬೇಕ್ರಲ್ಲ, ಫ್ಯಾಕ್ಟ್ರಿ
ಫ್ಯಾಕ್ಟ್ರಿ ಇಲ್ಲದ.
ತಯಾರಾಗುವಂತ. ಈಗ ನೋಡ್ರಿ, ಜೆರಾಕ್ಸ್ ಕಾಪಿ ಕೊಡೋದು ಯಾವ್ದ?
ಹಾ ಯಾವುದು?
ಇದು ಹೆಣ್ಣು ಮಷಿನ ಕೊಡ್ತತಿ ಜೆರಾಕ್ಸ್ ಕಾಪಿ.
ಇಟ್ಟು ಮೇಲತ್ತ ಜೆರಾಕ್ಸ್ ಕಾಪಿ ಕೊಡೋದು ಹೆಣ್ಣ.
ಹೌದು.
ಇವ್ತ್ರ ಫ್ಯಾಕ್ಟ್ರಿ ಇವ್ತ್ರದ್ ಬೇರೆ ರೀ.
ಇವು ಬರೇ ಲದ್ದಿ ಇವು.
ಇವು ಕಬ್ಬ ಹಾಕಂಟ್ಲೆ ಸಕ್ಕರೆ ಕುಡು ಫ್ಯಾಕ್ಟ್ರಿ ಅಲ್ರಿ ಇವು, ಕಣದಾಳ ಫ್ಯಾಕ್ಟ್ರಿ.
ಹಾ ಹಾ
ಇವು ಕಬ್ಬ ನುಂಗಂಗ ನುಂಗ್ತಾವ, ಇವು ಲದ್ದಿನ ಕೊಡ್ತಾವ ಫ್ಯಾಕ್ಟ್ರಿ, ಸಕ್ಕರೆ ಕುಡು ಫ್ಯಾಕ್ಟ್ರಿ ಅಲ್ರಿ ಇದು.
ಇವು ಬ್ಯಾರೆ ಅದಾವ.
ನಮ್ಮ ಫ್ಯಾಕ್ಟ್ರಿ ಬೇರೆ ರೀ.
ಹಾ ಹಾ
ಜೆರಾಕ್ಸ್. ಇಂದ ಭೂಮ್ಯಾಗ ಜೋಳ ಬಿತ್ತಿದೆ ಅಂದ್ರೆ ಜೋಳದ ನಾಟಿಗಿನ, ಗೊಂಜಾಳ ಬಿತ್ತಿದೆ ಅಂದ್ರೆ ಗೊಂಜಾಳ.
ಹಾ ಕರೆ ತಂದು ಭೂಮ್ಯಾಗ ಬಿತ್ತಬೇಕು ಮತ್ತೆ.
ಮಾತು ಬಿತ್ತಬೇಕು ಭೂಮ್ಯಾಗ.
ಹಾ.
ಭೂಮಿನ ಇರ್ಲಿಕ್ಕಂದ್ರೆ ಟೊಪಿಯಾಗ ಬಿತ್ತಕೋತೀರಿ.
ಏ ಹಂಗೆ ಎಲ್ಲಿ ಬೇಕಲ್ಲಿ ಬಿತ್ತಲಾಕ ಬರಲ್ಲ ಅದನ್ನ.
ಮತ್ತೆ ಹೇಳ್ತಾನ್ರಿ, ಈಕಿ ಬಾಯಿ ಏನ ಈಕಿ ಕುಬಸ ಮಾಡ್ಕೊಲ ಕೂತಾಳು, ಈಕಿನ ಅದನ್ನ ಮಾಡ್ಬೇಕ ಅಕ್ಕಿ ಈಕಿ ಅನ್ನೋದು. ಏಯ್ ಯಾಕ್ರಿ ಅನ್ನೋ ನಾಲಿಗೆನೂ ಐತಿ ಅದೈತಿ, ಯಾಕನ್ನೋ ನಾಲಿಗೆನೂ ಅದೈತಿ.
ಹಾ, ನಾಲಿಗೆ ಒಳ್ಳೆ.
ಇವ್ರನ್ನೊಂದು ದಗದ ಮಾಡ್ಬೇಕಾಗೈತ್ರಿ.
ಹಾ.
ಇವ್ರ ನಾಲಿಗೆ ಶುದ್ಧ ಆಗ್ಬೇಕಾದ್ರೆ ಇವ್ರಿಗೊಂದು ದಗದ ಮಾಡ್ಬೇಕು.
ಮಾಡ್ಲೆ.
ಹೆಂಗ್ ಗೊತ್ತತೇನ?
ಹಾ.
ಎತ್ತುಗಳಿಗೆ ಕುಕ್ಕಡಿ ಆಗಂಡ್ಲಿ ಒಂದು ದಗದ ಮಾಡ್ತಾರ ರೈತರು, ಗೊತ್ತೈತೇನ್ರಿ? ಹೊಲದಾಗ
ಕೂಂದಾಗಣ.
ಕುಕ್ಕಡಿ ಕುಂದ್ರಿ ಎಲ್ಲ ಒಂದರಿ.
ಹಾ.
ಒಂದ್ ದಗದ ಮಾಡ್ತಾರ್ರಿ.
ಏನ್ ಮಾಡ್ತಾರು?
ಕಮ್ಮನ ತೊಗಲಿನ ಚಪ್ಪಲ್ ತಗೋತಾರ ಕೈಯಾಗ ಕೆರು.
ಹಾ ಹಾ
ಉಪ್ಪರೆ ಉಪ್ಪಿನಕಾಯಿ ಹಚ್ಚಿ ನಾಲಿಗೆ ಗಡ್ಡಿ ತಿಕ್ಕತಾರ.
ಹಾ ನಾ ಅಂದ್ರೆ
ಅಂದ್ರ ಸುದ್ದ ಆಗ್ತತಿ, ಮುಳ್ಳೆಲ್ಲ ಹೋಗ್ತಾವ.
ಮುಳ್ಳು ಹೋಗ್ತಾವ.
ತಿಕ್ಕತ್ತೀರಿ ನಾವ್ ಒಂದ್ ಗಜ್ಜಿ ಹಿಡುದು
ಮುಳ್ಳೆಲ್ಲ ಹೋಗಂಗ
ಕೆರು ತಗೊಂಡ ನಿನಗಾಲ ಹಿಂಗ ಅತ್ತಾರ ಹಿರಿಯಾರ.
ಹಾ ಹಾ.
ನೀ ಏನ್ರ ತಿಳ್ಕೊಂಡಿ?
ಏನಿಲ್ಲ.
ಯಾಕಂದ್ರ ನಾ ಮೆಟ್ಟಿಗೆ ಹಚ್ಚಿಲ್ಲತ್ರಿ ಗಂಡನ, ಇವ್ ಗಂಡ ಅಟ್ಟ ನನ್ನ ಮೆಟ್ಟಿಗೆ ಹಚ್ತಾನ.
ಹಾ ಹಾ
ಎಟ್ಟು ಜಾಗನ್ಯಾಗ ಕೊಡ್ಲಿ ನಿನ್ನ ಮೆಟ್ಟಿಗೆ ಹಚ್ಚದ.
ಹಾ
ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ಹಾ ಹೋಗಿದ್ದ.
ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರ್ಯಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಏನ್ ಮಾಡ್ಯಾಳ? ಹಾ
ಜಗದಾಗ ಸತ್ಯವಾನ ಸಾವಿತ್ರಿ ಜಯ ಗಳಿಸ್ಯಾಳ.
ಇನ್ನ ತಕ ಹೆಸರೈತಿ.
ಇನ್ನ ತನ ಹೆಸರೈತಿ.
ಸೂರ್ಯ ಚಂದ್ರ ಇರುವವರೆಗೆ.
ಸೂರ್ಯ ಚಂದ್ರ ಇರುವವರೆಗೆ ಮೂಡಲಿ ಮುಣಗಲಕ್ಕೆ ಹೆಸರೈತಿ.
ಹೌದ್.
ನಿನ್ನ ಇಲ್ಲಿ ಮೆಟ್ಟಿಗೆ ಹಚ್ಚಿ ಬಿಟ್ಟಾನೆ.
ಹಾ
ಇನ್ನು ಕುಷ್ಠರೋಗ ಹತ್ತಿತ್ತಿ ಹತ್ತಿ ನೆಳಲಾಕತ್ತಿದಿ ಮಂಡ ಕಾಲಿನ ಗಂಡ.
ಹಾ ಹಾ
ನನ್ನ ಅನಿಲಾದೇವಿ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ.
ಹೌದ್.
ಅಲ್ಲಿ ಯಾವ ಗಂಡಿದ್ರಿ? ಇಲ್ಲ ಇಲ್ಲ, ನಿನ್ನ ಮೆಟ್ಟಿಗೆ ಹಚ್ಚಿದಕಿನು ನಾನ, ಆದಿ ಆದಕಿನು ನಾನ, ಅನಾದಿ ಆದಕಿನು ನಾನ, ಬಡ್ಡಿ ಬುಣಾದಿಗೆ ಬಣ್ಣ ಕೊಟ್ಟ ಆಕಾರ ನಿರಾಕಾರ ಆಗಿ ನಿತ್ತಕಿನು ನಾನ.
ಹಾ ಹಾ ಹೌದ್. ಹಾ ಹಾ ಎಲ್ಲ ನಮ್ಮದ.
ಎಲ್ಲ ನನ್ನ ಅವತಾರ ಐತಿ.
ಹೌದೌದು.
ಪರಮಾತ್ಮ ದೊಡ್ಡದ, ಪರಮಾತ್ಮ ದೊಡ್ಡದಂದಿ. ನೀ ಏನ ಜರ ಅವ್ವನ ಸಂಗಟದ ಜಗಳಾಡಿ ಬಂದಿ ಏನ ಬರಾಗ?
ಹಾ ಹಾ, ಅದ ಐತೆ ಚಿನ್ನ.
ಅದ ಕಾಣ್ತತಿ ಚಿನ್ನ.
ನಡೀಲಿಲ್ಲ.